ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಬೆಂಗಳೂರಿನ ವಿವಿಪುರಂನಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಇಂದು ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿ. ಇಲ್ಲಿನ ವಿಶೇಷವೆಂದರೆ ಇಂದು ಬೆಳ್ಳಿ ರಥದ ಮೇಲೆ ವಳ್ಳಿ ದೇವ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ರಥೋತ್ಸವ ಇರುತ್ತದೆ. ಸುಮಾರು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಬಂದಿದ್ದೇವೆ. ಸೊ ಅಷ್ಟರಲ್ಲಿ ಸ್ವಾಮಿನ ರಥೋತ್ಸವದ ಮೇಲೆ ಕುಳಿಸಿದ್ರು. ಗಣೇಶ ಬಂದು ಈ ವಿಡಿಯೋನೆಲ್ಲ ತಕ್ಕೊಂಡಿದ್ದು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಬೆಳ್ಳಿ ರಥೋತ್ಸವದಲ್ಲಿ ವಳ್ಳಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ರಾರಾಜಿಸುತ್ತಿದ್ದಾರೆ. ನೋಡಿ, ಪುರೋಹಿತರು ಪೂಜೆಯನ್ನು ಮಾಡುತ್ತಿದ್ದಾರೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ಬೆಳಗಿಂದ ಸಂಜೆವರೆಗೂ, ರಾತ್ರಿ ಸುಮಾರು ಹನ್ನೊಂದು ಗಂಟೆ ತನಕ ಈ ದೇವಸ್ಥಾನದಲ್ಲಿ ಭಕ್ತ ಸಾಗರವೇ ಹರಿದು ಬರುತ್ತದೆ. ಫೇಮಸ್ ವಿವಿಪುರಂನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಬೆಳ್ಳಿ ರಥೋತ್ಸವ ಇದು ಪ್ರತಿ ವರ್ಷವೂ ಚಂಪಾಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ ಎಂದು ನಡೆಯುತ್ತದೆ. ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಈ ವರ್ಷ ಈ ತಾರೀಕಿನಂತೆ ಬೆಳ್ಳಿ ರಥೋತ್ಸವ ನಡೆಯಿತು. ನೋಡಿ, ಆ ಸ್ವಾಮಿಯನ್ನು ಕಣ್ತುಂಬಿಕೊಳ್ಳಿ. ಶ್ರೀ ವಳ್ಳಿ ಸುಬ್ರಹ್ಮಣ್ಯ ದೇವಸ್ಥಾನದ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸು ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ನೋಡಿ, ದೇವಸ್ಥಾನ ಸುತ್ತಮುತ್ತಲೂ ನೋಡಿ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ಆ ಸ್ವಾಮಿಯ ದರ್ಶನ ಮಾಡಿ ಆಶೀರ್ವಾದವನ್ನು ಪಡೆದು ಈಗ ಸ್ವಾಮಿಯವರು ಆರತಿಯನ್ನು ಮಾಡುತ್ತಿದ್ದಾರೆ, ವೀಕ್ಷಿಸಿ. ಕಾರ್ತಿಕ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಅರೋಹರ. ಸ್ವಾಮಿ ರಥೋತ್ಸವದ ಮೇಲೆ ಕುಳಿತು ಎದುರುಗಡೆ ಸರ್ಕಲ್ನಲ್ಲಿ ದೇವಸ್ಥಾನ ಇದೆ. ಆ ಸುತ್ತಲೂ ಒಂದು ರೌಂಡ್ ಆ ಕಡೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಬಂದು ಅಲ್ಲಿ ಒಂದು ಕಡೆ ಸ್ವಾಮಿ ನಿಲ್ ನಿಂತ್ಕೊಳ್ಳುತ್ತೆ. ಸಂಜೆ ಮತ್ತೆ ದೇವಸ್ಥಾನಕ್ಕೆ ರಾತ್ರಿ ಸುಮಾರು ಹತ್ತು ಹತ್ತುವರೆಗೆ ತಲುಪುತ್ತೆ. ಅಲ್ಲಿವರೆಗೂ ಅಲ್ಲೇ ನಿಂತು ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಅಲ್ಲೇ ಸ್ವಾಮಿ ದರ್ಶನ ಕೂಡ ನೀಡುತ್ತೆ. ಸೊ ಎಲ್ಲರೂ ಬೆಂಗಳೂರಿನಲ್ಲಿ ಸುಮಾರು ಜನ ಬೆಳ್ಳಿ ರಥೋತ್ಸವಕ್ಕೆ ಬಂದೇ ಬರ್ತಾರೆ ಹಾಗೂ ಬೇರೆ ಕಡೆಯಿಂದ ಕೂಡ ಸ್ವಾಮಿಯ ದರ್ಶನ ಪಡೆಯಲು. ನೋಡೋಕ್ಕೆ ಒಂದು ಚಂದ ಅಲ್ವಾ? ತುಂಬ ಹಳೆ ಕಾಲದ್ದು ಈ ಬೆಳ್ಳಿ ರಥೋತ್ಸವ. ತುಂಬ ಹಳೆ ಕಾಲದಿಂದ ಇಲ್ಲಿ ಬೆಳ್ಳಿ ರಥೋತ್ಸವವನ್ನು ಮಾಡುತ್ತಾರೆ.
ಈ ಕಡೆ ಈ ಕಡೆ.
ಕಾಲ್ ಕಾಲ್ ಕಾಲು ಹುಷಾರಪ್ಪ.
ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ಸರ್ಕಲ್ ದೇವಸ್ಥಾನದ ಒಂದು ಸುತ್ತು ಬಂದು ಈ ಕಡೆ ನಿಂತ್ಕೊಳ್ಳುತ್ತೆ. ಸೊ ರಾತ್ರಿ ತನಕ ಅಲ್ಲೇ ಸ್ವಾಮಿ ನಿಂತಿರುತ್ತೆ ರಥೋತ್ಸವ. ನಂತರ ರಾತ್ರಿ ದೇವಸ್ಥಾನ ತಲುಪುತ್ತೆ ಮಂಗಳವಾದ್ಯದೊಂದಿಗೆ. ಮತ್ತೊಮ್ಮೆ ಶ್ರೀ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ನೋಡಿ, ಗಣೇಶನೇ ಹೋಗಿ ಈ ವಿಡಿಯೋ ಎಲ್ಲ ಹಿಡ್ಕೊಂಬಂದಿದ್ದು ಬೆಳಗ್ಗೆ, ಇವನೊಬ್ಬನೇ ಹೋಗಿದ್ದು. ಸೊ ನಾವೆಲ್ಲ ಸಂಜೆ ಹೋಗಿ ಸ್ವಾಮಿ ದರ್ಶನ ಮಾಡ್ತೀವಿ, ಅದನ್ನು ಈ ವಿಡಿಯೋ ಮುಂದಕ್ಕೆ ತೋರಿಸ್ತೀವಿ ನೋಡಿ. ಶ್ರೀ ಸ್ವಾಮಿಗೆ ಹಣ್ಣು ಕಾಯಿ ಮಾಡಿಸೋರು ಕೂಡ ತೊಗೊಂಬಂದು ಮಾಡಿಸ್ತಾರೆ. ದೇವ್ರ ಪೂಜೆ ಇಲ್ಲೇ ಮಾಡ್ತಾರೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪಕ್ಕದಲ್ಲಿರುವ ಶ್ರೀ ಸತ್ಯನಾರಾಯಣ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಈಗ ಸುಮಾರು ಸಂಜೆ ನಾಲ್ಕು ಗಂಟೆ ಆಗಿದೆ. ನಾನು ಅಂದರೆ ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವು ನಾಲ್ಕು ಜನನು ಬೆಳ್ಳಿ ರಥೋತ್ಸವವನ್ನು ನೋಡಲು ಹಾಗೂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆಯಲು ಬಂದಿದ್ದೇವೆ. ಸೊ ರಂಗೋಲಿ ಡಿಸೈನ್ ಎಲ್ಲ ಹಾಕಿದ್ದಾರೆ. ಎರಡೆರಡು ರಂಗೋಲಿ ಬೀಡೋದು ತೊಗೊಂಡ್ವಿ. ರಂಗೋಲಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಕಲರ್ ಹಾಕ್ಬಿಟ್ಟು ರಂಗೋಲಿಗೆಲ್ಲ ಹಾಕೋದು ಒಂದು ಡಬ್ಬಿ ಇತ್ತು, ಅದು ಕೂಡ ತೊಗೊಂಡ್ವಿ. ಪ್ರತಿಯೊಂದು ವಸ್ತುಗಳು ಕೂಡ ಇಲ್ಲಿ ಸಿಗುತ್ತೆ. ತಿನ್ನೋದು, ಬಟ್ಟೆ, ಮಕ್ಕಳ ಆಟಿಕೆಗಳು, ಎ ಟು ಜೆಡ್ ಏನು ಬೇಕು ಅದೆಲ್ಲ ಇಲ್ಲಿ ಮಾರಾಟಕ್ಕೆ ಇಕ್ಕಿದ್ದಾರೆ. ಹಣ್ಣುಗಳು ಎಲ್ಲನೂ, ಆರ್ಟಿಫಿಷಿಯಲ್ ಒಡವೆಗಳು, ಮನೆಯ ಅಲಂಕಾರಿಕ ವಸ್ತುಗಳೆಲ್ಲ ಸಿಗುತ್ತೆ. ಹಾಗೂ ತಿಂಡಿಗಳು ಎಲ್ಲನೂ. ಬನ್ನಿ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ ಮತ್ತೊಮ್ಮೆ. ನೋಡಿ, ಚೆನ್ನಾಗಿ ಕಾಣ್ತಿದೆಯಲ್ಲ ವಳ್ಳಿ ಸುಬ್ರಹ್ಮಣ್ಯ ದೇವಸ್ಥಾನ. ನೋಡಿ, ನಾವು ಕೂಡ ಹಣ್ಣು ಕಾಯಿ ತಂದು ಸ್ವಾಮಿಗೆ ಪೂಜೆ ಮಾಡಿಸ್ಕೋತಾ ಇದ್ದೀವಿ. ಪ್ರತಿ ವರ್ಷ ಯಾರೆಲ್ಲ ಶ್ರೀ ಸುಬ್ರಹ್ಮಣ್ಯ ಷಷ್ಠಿಗೆ ಈ ಬೆಳ್ಳಿ ರಥೋತ್ಸವಕ್ಕೆ ಯಾರೆಲ್ಲ ಬರ್ತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಕೂಡ ಪ್ರತಿ ವರ್ಷ ಕೂಡ ಈ ದೇವಸ್ಥಾನಕ್ಕೆ ಬರ್ತೀವಿ ಸುಬ್ರಹ್ಮಣ್ಯ ಷಷ್ಠಿ ದಿನ. ನೋಡಿ, ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವೀಡಿಯೋ ತೆಗೆಸ್ಕೊಂಡು, ಆಮೇಲೆ ಗಣೇಶ ರಾಮಕೃಷ್ಣ ಕೂಡ ತೆಗೆಸ್ಕೊಂಡ್ರು. ಬನ್ನಿ, ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಶ್ರೀ ವಳ್ಳಿ ಸುಬ್ರಹ್ಮಣ್ಯ ದೇವಸ್ಥಾನದ ದರ್ಶನ ಮಾಡಿಸುತ್ತೇವೆ.
ನೋಡಿ, ಸಂಜೆ ನಾಲ್ಕು ಗಂಟೆಗೂ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ಇನ್ನು ಸುಮಾರು ಸಂಜೆ ಐದು ಆರು ಗಂಟೆ ಆದರೆ ಇನ್ನೂ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ದೇವಾಲಯಕ್ಕೆ ಹರಿದು ಬರುತ್ತೆ. ಈಗಲೇ ಇಷ್ಟೊಂದು ರಶ್, ಇನ್ನು ಸಂಜೆ ಆಯ್ತಾ ಆಗುತ್ತೆ ಇನ್ನೂ ರಶ್ ಆಗ್ತಾರೆ ಜನ. ಸೊ ಕೆಲ್ಸಕ್ಕೆ ಹೋಗಿರೋರು, ಸ್ಕೂಲು ಕಾಲೇಜ್ಗೆ ಹೋಗಿರೋರೆಲ್ಲ ಬರ್ತಾರಲ್ಲ, ಸೊ ಆಗಿನ್ನೂ ಅತ್ಯಧಿಕ ಸಂಖ್ಯೆಯಲ್ಲಿ ರಶ್ ಆಗ್ತಾರೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ಮಧ್ಯಾಹ್ನ ಸುಮಾರು ಎರಡೂವರೆ ಒಂದು ಐದು ಗಂಟೆ ಒಳಗೆ ಬಂದರೆ ಬೇಗನೆ ದರ್ಶನ ಮಾಡ್ಕೋಬೋದು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಹೆಚ್ಚು ಕಾಲ ರಶ್ಶೇ ಇರಲ್ಲ. ನಾವೊಂದು ಕ್ಯೂ ಅಲ್ಲಿ ಒಂದು ಅರ್ಧ ಗಂಟೆ ಅಷ್ಟೇ ನಿಂತಿದ್ದು, ಸ್ವಾಮಿ ದರ್ಶನ ಆಯಿತು. ಏನಂತ ರಶ್ ಇರಲಿಲ್ಲ, ಬೇಗ ಬೇಗನೆ ಸ್ವಾಮಿಯ ದರ್ಶನ ಮಾಡಿ ಕಳಿಸ್ತಿದ್ರು. ಸಂಜೆ ಐದು ಆರು ಗಂಟೆ ಆದರೆ ತುಂಬಾ ರಶ್ ಆಯ್ತಾರೆ. ಬೆಳಗ್ಗೆನೂ ಕೂಡ ತುಂಬಾ ರಶ್ ಇದ್ದರು. ಸೊ ನಮ್ಮಣ್ಣ ಗಣೇಶ ಹೋಗಿದ್ನಲ್ಲ, ನೋಡಿದ್ರು, ಒಂದು ರಸ್ತೆ ಉದ್ದಕ್ಕೂ ಡಬಲ್ ಕ್ಯೂ ಹೋಗಿತ್ತಂತೆ ಆ ಪಕ್ಕದ ರೋಡು ಕ್ಯೂ ಸ್ವಾಮಿ ದರ್ಶನಕ್ಕೆ. ಸೊ ನಾವು ಮಧ್ಯಾಹ್ನ ಬಂದಿದ್ದರಿಂದ ಅರ್ಧ ಗಂಟೆಯಲ್ಲಿ ದರ್ಶನನೇ ಆಗೋಯ್ತು ಸ್ವಾಮಿದು. ನೋಡಿ, ದೇವಾಲಯದ ಮುಂಭಾಗ ಗರುಡಗಂಬ. ನೋಡಿ, ಎಷ್ಟು ಜನ ಎಷ್ಟು ಅತ್ಯಧಿಕ ಸಂಖ್ಯೆಯಲ್ಲಿ ಸ್ವಾಮಿ ದರ್ಶನ ಮಾಡಲು ಬಂದಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ಕೊಂಡ್ರಲ್ಲ. ಸೊ ಪೈಂಟ್ ಎಲ್ಲ ನಡೀತಿದೆ ದೇವಸ್ಥಾನದಲ್ಲಿ. ಮಹಾಗಣಪತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಪ್ರಸಾದ ಕೊಟ್ಟರು, ಬೆಲ್ಲದ ಬರ್ಫಿ ತುಂಬಾ ರುಚಿಯಾಗಿತ್ತು ದೇವಸ್ಥಾನದ್ದು. ದೇವಾಲಯದ ಮುಂಭಾಗ ರಾಜಗೋಪುರಕ್ಕೆಲ್ಲ ಪೈಂಟ್ ಆಗ್ತಿದೆ, ಸೊ ಎಲ್ಲ ಕವರ್ ಮಾಡಿದ್ದಾರೆ. ಸುತ್ತಲೂ ಕೂಡ ವಿವಿಧ ವ್ಯಾಪಾರಿಗಳೆಲ್ಲ ವ್ಯಾಪಾರ ಮಾಡ್ತಿದ್ರು. ಸೊ ಟಿ ವಿ ಪರದೆ ಇಕ್ಕಿ ಸೊ ಅಲ್ಲೂ ಕೂಡ ಭಕ್ತರಿಗೆ ಗರ್ಭಗುಡಿಯಲ್ಲಿರುವ ಸ್ವಾಮಿಯ ದರ್ಶನ ಮಾಡಿಸ್ತಿದ್ರು. ಸೊ ನಾವು ಅಲ್ಲಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು, ಸೊ ನೀವು ಕೂಡ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಗಣೇಶ ರಾಮಕೃಷ್ಣ ಕೂಡ ತೆಗೆಸ್ಕೊಂಡ್ರು. ಹತ್ತಿರದಿಂದ ಟಿ ವಿ ಪರದೆ ಮಾಡ್ಕೋಬೋದು. ದೇವಾಲಯದ ಮುಂಭಾಗದೆಲ್ಲ ವ್ಯಾಪಾರಿಗಳೆಲ್ಲ ನೋಡಿ, ಕಡಲೆಕಾಯಿ ಎಲ್ಲ ಸಿಗುತ್ತೆ, ಕಡಲೆಪುರಿ. ದೇವಾಲಯದ ರಾಜಗೋಪುರಕ್ಕೆ ಪೈಂಟ್ ಆಗ್ತಿದೆ. ಸುಂದರವಾದ ಆಕಾಶ.
ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ವಿ ಪುರಂನ ಸ್ಟ್ರೀಟ್ ಫುಡ್ಸ್ ಕೂಡ ತೋರಿಸ್ತೀವಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.